ಒಂದೊಂದು ಜಾಗದಾಗ ಹದಿನೆಂಟು ಪುರಾಣ ಸುಳ್ಳಾಗ್ಯಾವು ಅಂತ ಹೇಳಿದ್ರು ಅವ್ರು. ಬೆಳಗಾವ ಡಿಸ್ಟಿಕ್ ಅಪ್ಪ ಅಂತಂದ್ರ ಹದಿನೆಂಟು ಪುರಾಣ ಹರ್ಕೊಂಡು ಕುಡ್ದವ್ರು ಇಲ್ಲಿ ಅದಾರ. ಯಾವ ಜಾಗದಾಗ ಯಾರ ಹದಿನೆಂಟು ಸಟ್ಟು ಸುಳ್ಳಾಗ್ಯದ? ನೀ ಏನು ಮಾತಾಡಿದ್ ನೋಡ, ಒಟ್ಟು ಹೊರಗೆ ಹಚ್ಚಿ ನೀ ಮಾತಾಡ.
ಹಾ ಹಾ
ಆಮ್ಯಾಗ ನಮ್ಮ ಗುಣಿಕೆಯವ್ರು ಹೊಡೆದು ನೋಡಕತ್ತಿ. ನಿನ್ನ ಕುಬೆ ಇತ್ತಪ್ಪ ಅಂತಂದ್ರ ಹಂಗ
ಹಾ ಹಾ ನಿನ್ನ ಕುಬೇನ ಇತ್ತಪ್ಪ ಅಂತಂದ್ರ
ಕುಬೆ ಇತ್ತಂದ್ರ ಮುಂದೂ ನಮ್ಮ ಜೋಡಿ ಹಾಡವದಿ.
ಏ ಹಾಡೋರೆಲ್ಲ ರಗಡ.
ಹಿಂದೂ ಏನಪ್ಪಾ ಅಂತಂದ್ರ ಎಷ್ಟೋ ಕಾರ್ಯಕ್ರಮ ನಮ್ಮ ಜೋಡಿನೇ ಮಾಡಿರಿ. ಅಭಿಷೇಕನ ಮ್ಯಾಲ ಇಂಥ ಊರಾಗೆ ಒಗದಿ ಅಂತ ಹೇಳಿ ಹರಸಂಗಿಯವ್ರು ಜೇ ಹೊಡೆದಿವ ಅಂತ ಹೇಳಿ ತಾಕತ್ತಿದ್ರೆ ಹೇಳಿ ಆರತಿ ಮಾಡ್ಬತ್ತ.
ಹಾ ಹಾ
ನಮ್ಮ ಸರಿಜೋಡಿ ಕಲಾವಂತರು
ಹಾ ಸರ್ಜೋಡಿ ಕಲಾವಂತರು ಏನ್ ಹೇಳಿದ್ರಪ್ಪ?
ಹೇಳಿದ್ರು ಅವರು. ಏನ್ ಹೇಳಿದ್ರಪ್ಪ ಅಂತಂದ್ರ, ಇನ್ನು ಮ್ಯಾಗ ಶುರುವಾದ,
ಏನ್ರಿಪ್ಪ? ಹಾ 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 ಇನ್ ಮ್ಯಾಗ ಶುರುವಾದ
ಹೌದಿಲ್ಲ, ಶುರುವಾದ ಅಂತ ಹೇಳಿ ಒಂದು ಮಾತು ಹೇಳಿದ್ರು. ಲಾಸ್ಟಿಗೆ ನಮಗ ಮುಗಿಸಾನ.
ಯಾನ್ ಹೇಳಿದ್ರಪ್ಪ ಮಾತಾ?
ಏನಪ್ಪಾ ಅಂತಂದ್ರ, ಹಲಸಂಗಿ ಅವರು ಹೊಡೆದು ನಿಮಗ ಗೊತ್ತದ.
ಏನ್ರಿಪ್ಪ? ಜಾಪು. ಹಾ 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 ಹಲಸಂಗಿರ ಹೊರತು ನಿಮ್ಗೆ ಗೊತ್ತಾಯ್ತ ಅಂದಾರಪ್ಪ.
ಹೆಂಗ ಗೊತ್ತದ ಅನ್ನುವಂತ ಮಾತು ಹೇಳಿದ್ರು ಅವರು.
ಹೌದ್ ಹೌದು. ಯಾರು ಸರ್ ಹೇಳ್ಯಾರ?
ಒಂದ್ ಮಾತು ಹೇಳ್ತಾನ ಸರಿಜೋಡಿ ಮಾತಾಡುವಂತ ಮಾಸ್ತರ್ಗ.
ಮಾಸ್ತರ್ಗ.
ಯಾಕಪ್ಪ ಅಂತಂದ್ರ, ನೀವೇನು ಹಲಸಂಗಿ ಅವರು ಹೊಡೆದು ಗೊತ್ತಾದ್ರ ನಿಮ್ಗ ಗುಣಿಕೆ ಅವ್ರಿಗೆ ಅಂದಿರಿ ನೋಡ, ನಿನ್ನ ಕುಬೆ ಇತ್ತಪ್ಪ ಅಂತಂದ್ರ ಹೆಂಗ ನಿನ್ನ ಕುಬೆ ಇತ್ತಂದ್ರ ಈ ಶ್ರಾವಣದಾಗ ಏನಪ್ಪ ಅಂತಂದ್ರ ಮುಂದೂ ನಮ್ಮ ಜೋಡಿ ಹಾಡವದಿ.
ಯಾಕ್ರಿಪ್ಪ? ಅಂದಿರ್ ನೋಡ್ರಿ. ಹಾ ಹಾ ನಿನ್ನ ಕುಬೇನ ಇತ್ತಪ್ಪ ಅಂತಂದ್ರ. ಹಾ ಹಾ ಏ ಹಾಡೋರೆಲ್ಲ ರಗಡ.
ಹಿಂದೂ ಏನಪ್ಪಾ ಅಂತಂದ್ರ ಎಷ್ಟೋ ಕಾರ್ಯಕ್ರಮ ನಮ್ಮ ಜೋಡಿನೇ ಮಾಡಿರಿ.
ಏ ಹಾಡ್ಯಾರ ಹಾಡ್ಯಾರ.
ನೀವು ಹಾಡೋ ಬಾಯಿಕ್ಕಿಂತ ಮೊದಲ ಇನ್ನೊಬ್ಬಕ್ಕೆ ಬಾಯಿ ಹಾಡ್ತೇಳು, ಹೌದಲ್ಲ?
ಇನ್ನೊಬ್ಬ ಬಾಯಿ ಆರಾಮಿಲ್ಲ ಬಂದಿಲ್ಲ. ಹೌದಾ?
ಎಂತ ಪಯದಾಗೆ ಗುಣಿಕೆ ಅಭಿಷೇಕನ ಮೇಲಿಗೆ ಒಗದು ಒಗದು ಒಳಗೆ ಹೋಗಿ ನಿಂತ ಹೇಳ.
ಹಾ ಇನ್ನು ಮುಂದಾರ ಹೇಳು.
ಅಭಿಷೇಕನ ಮ್ಯಾಲ ಇಂಥ ಊರಾಗೆ ಒಗದಿ ಅಂತ ಹೇಳಿ ಹರಸಂಗಿ ಅವ್ರು ಜೇ ಹೊಡೆದಿವ ಅಂತ ಹೇಳಿ ತಾಕತ್ತಿದ್ರೆ ಹೇಳಿ ಆರತಿ ಮಾಡ್ಬತ್ತ.
ಹಾ ಹಾ ಹೌದಾ ಹುಲಿ? ಹೌದಾ?
ಸೋಮ ಎಲ್ಲರ ಹೊಡೆತು ಗೊತ್ತದಿಲ್ಲ, ಹೊಡೆತು ಗೊತ್ತದಿಲ್ಲ ಅಂತ ಇಲ್ಲದ ಯಾರು ಮಾತಾಡಬೇಡ.
ಹಾ ಹಾ ಹಾ
ನಾಳೆಗೆ ತಂದು ನೀ ಮಾತಾಡ್ದಪ್ಪ ಅಂತಂದ್ರ ನಿಮ್ಮ ಪಯಣೆ ಇಂತಲ್ಲೇ ಒಗದು ಬಂದೀವಿ ಅಂತ ಹೇಳಿ ನಾ ಹೇಳಿ ಆರತಿ ಮಾಡ್ತೀನಿ.
ಹೌದಾ?
ಮತ್ತ
ಹೌದಾ? ಅವ್ರೇನ್ ತಿಳ್ಕೊಂಡಾರ ಗೊತ್ತೇನ್ರಿ? ಬುಡ್ಬುಡು ಪಾರ್ಗಳದವನ ಅನ್ಸ್ತಾರ ತಿಳ್ಕೊಂಡಾರ ಅವರು.
ಸೋಮ ಬಲ್ಲಾಂಗ ಬಾಯಿ ಮಾಡಿ ಓಟ್ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ
ವಿಷಯ ಏನು ಕೇಳಿದೀವಲ್ಲ ನಿನಗೆ ತಿಳಿದಟ್ಟು ಹೇಳಿದ್ರ ತಿಳಿದಟ್ಟು ತಿಳಿದಟ್ಟು ಹೇಳ್ಬೇಕ.
ಹೌದಾ? ಹೇಳ್ಬೇಕು.
ಎಲ್ಲಿಕಪ್ಪ ಅಂತಂದ್ರ ನನಗೆ ಇಟ್ಟೇ ತಿಳಿದೈತಿ, ಇದ್ರ ಬಿಟ್ಟು ಗೊತ್ತಿಲ್ಲ ಅಂತ ಅಲ್ಲಿಗೆ ಎಂಡ ಮಾಡಬೇಕಾದ.
ಹಾ ಹಾ
ಅವ್ರ ಹೊರತು ಗೊತ್ತದಿಲ್ಲ, ನಮ್ಮ ಹೊರತು ಗೊತ್ತದಿಲ್ಲ.
ಏನದಪ್ಪ ನಿಮ್ಮ ಹೊಡೆತ?
ಹೆಂಗ ನಿಮ್ಮಂತ ಹೊರತಿದ್ದವ್ರಿಗೆ ಬಹಳ ಮಂದಿಗೆ ನೋಡಿ ಬಂದೀವಿ ನಾವು, ಹೌದಿಲ್ಲ?
ಆ ಹೊಡೆದಿದ್ದಾರೆ ಕಡ್ತ ಹಾಕ್ಯಾವ.
ನಾವ್ ಏನು ಕೇಳಿದ್ದೀವಿ ಅವರಿಗೆ, ಹೌದಿಲ್ಲ?
ಹೌದಾ? ಏನ್ರಿಪ್ಪ? ಹೌದಾ?
ಮೊದಲು ಅಂದವರು ನೀವು ನಮಗ, ಏನಂದ್ರು?
ಹಾ ಏನಂದ್ರಪ್ಪ ಅವರು?
ಗುಣಿಕೆಯವರು ಕೂರಿಗೆ ಕೊಳ ಕಟ್ಟಿರಿ, ಹಿಂದ ನಾವು ಬಳಸಾಲ ಹೊಡಿಲಕತ್ತೀವಿ, ಕುಂಟಿ ಹೊಡಿಲಕತ್ತೀವಿ, ಹೌದಿಲ್ಲ?
ಕಟ್ಟಿರಿ, ಹಾ ಹಾ, ಹೌದಾ? ಹೌದು.
ಕೂರಿಗೆ ಅವರು ಕೊಳ್ಳ ಕಟ್ಟ್ಯಾರ ಅಂದ್ರ ಅವ್ರು ಹೆಂಗ ಹೋಗ್ತಾರ ಹಂಗ ಬೆನ್ನ ಹತ್ತಿ ಅಂತಕ್ಕಂತ ಮಾತನ್ನ ಹೇಳಿದಾಗ ನಾವ್ರಿಗೆ ನಾವೊಂದು ಮಾತು ಕೇಳಿದ್ದೇನ.
ಹೇಳ್ಯಾರಪ್ಪ. ಏನ್ ಕೇಳಿದ್ದಿ ಅವ್ರಿಗೆ ಮಾತಾ?
ಏನು ಕೇಳಿದ್ದೀವಪ್ಪ ಅಂತಂದ್ರ, ಕೂರಿಗೆ ದಿಂಡಿಗೆ ದಿಂಡಿಗೆ ಏನತ್ತಾರ, ಈಸಿಗೆ ಏನತ್ತಾರ, ತಾಳಿಗೆ ಏನತ್ತಾರ.
ಏನ್ರಿಪ್ಪ? ಕೋರ್ಗಿ ದಿಂಡಿಗೆ ಹಾ ಹಾ,
ಹಾಲು ಮತದೊಳಗೆ ಹಿಂಗ ಹೇಳ್ಯಾರ, ಬರೆದು ಇಟ್ಟಾರ, ಹೌದಿಲ್ಲ?
ಹೇಳ್ಯಾರ, ಬರೆದು ಇಟ್ಟಾರಪ್ಪ. ಹೌದು.
ಊರಿಗೆ ಏನೇನ ಅತ್ತಾರ ಅಂತಕ್ಕಂಥ ನಾ ಹೇಳ್ತೀವಿ, ಹೌದಿಲ್ಲ?
ಹಾ ಹಾ, ಹೌದು.
ನಿಮ್ಮಲ್ಲಿ ಹಿಂದ ಕುಂಟಿ ಬಳಸಲು ನೀವೇನ್ ಅಂದಿರಿ ನೋಡು, ಅದಕ್ಕೆ ಏನ ಅತ್ತಾರ ಅಂತ ಇಟ್ಟೆ ನಾ ಒಂದು ಮಾತು ಕೇಳಿನವ್ರಿಗೆ.
ಹಾ ಹಾ, ಹೌದು. ಕೇಳಿದೆಪ್ಪ, ಕೇಳಿದೆವು.
ನಾ ಎದಕ್ ಹಚ್ಚಿ ಹೇಳತ್ ಹೇಳಿನಿ?
ಹಾಲು ಮತ್ತು ಕಚ್ಚಿ ಅಂತ ಹೇಳವು.
ಹಾಲು ಮತ್ತಕ್ ಹಚ್ಚಿ ಹೇಳತ್ ಹೇಳಿನಿ.
ಹೌದಾ?
ಅವ್ರು ಹೇಳಿದ್ರು ಏನಪ್ಪಾ ಅಂತಂದ್ರ, ಒಂದೊಂದು ಜಾಗದೊಳಗ
ಏನ್ ಹೇಳಿದ್ರು? ಏನ್ರಿಪ್ಪ? ಹಾ, ಜಾಗದೊಳಗ
ಹದಿನೆಂಟು ಪುರಾಣ ನಡೆದವು, ಒಂದೊಂದು ಜಾಗದಾಗ ಹದಿನೆಂಟು ಪುರಾಣ ಸುಳ್ಳಾಗ್ಯಾವು ಅಂತ ಹೇಳಿದ್ರು ಅವ್ರು.
ನಡ್ದಾವು. ಹಾ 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 ಹಾ, ಹೌದು.
ಹೌದಿಲ್ಲ? ಒಂದು ಮಾತು ಹೇಳ್ತೀನಿ, ಇನ್ನ ನಮ್ಮ ಹಾಲ ಮತದ ಬುಕ್ಕಿನ ಬಗ್ಗೆ ನಮ್ಮ ಕಡೆ ಹೆಚ್ಚದ, ಹೌದಿಲ್ಲ?
ಏನ್ರಿಪ್ಪ ಮಾತಾ? ಹೌದಾ? ಹೌದು.
ಬೆಳಗಾವಿ ಡಿಸ್ಟಿಕ್ ಅಪ್ಪ ಅಂತಂದ್ರ ಹದಿನೆಂಟು ಪುರಾಣ ಹರ್ಕೊಂಡು ಕುಡ್ದವ್ರು ಇಲ್ಲಿ ಅದಾರ, ಹೌದಿಲ್ಲ?
ಏ ರಗಡ ಮಂದಿ ಅದಾರ. ಹೌದು.
ಹದಿನೆಂಟು ಪುರಾಣ ಒಂದೊಂದು ಜಾಗದಾಗ ನೀ ಸುಳ್ಳು ಆಗ್ಯಾವ ಅಂದಿರ್ ನೋಡು, ಹೌದಿಲ್ಲ?
ಹಾ ಹಾ, ಹೌದು.
ಹದಿನೆಂಟು ಪುರಾಣ ಒಡೆಯರು, ಚಾಮರಾಜ ಒಡೆಯರು ಹಿಂಗ ಸಟ್ ಬರ್ದಾರ ಹದಿನೆಂಟರದವ್ರು, ಹೌದಿಲ್ಲ?
ಹಾ ಹಾ, ಬರ್ದಾರ.
ಆ ಹದಿನೆಂಟು ಸಟ್ಟದವ್ರದ್ದು ಏನು ಸುಳ್ಳು ಆಗ್ಯಾದ ಅಂತ ನೀ ಹೇಳಿದಿ ನೋಡು, ಯಾವ ಜಾಗದಾಗ ಯಾರ ಹದಿನೆಂಟು ಸಟ್ಟು ಸುಳ್ಳಾಗ್ಯದ?
ಹೌದಾ? ಬೇಕಲ್ಲ.
ಹಾ, ಸುಳ್ಳು ಆಗಬಹುದು ಕರೆನೂ ಆಗಬಹುದು ಅಂತ ಹೇಳಿದಿ, ಹೌದಿಲ್ಲ?
ಹೌದಾ? ಹೌದಾ?
ಹದಿನೆಂಟರ ಸಟ್ಟು ಯಾವ ಜಾಗದಾಗ ಸುಳ್ಳು ಆಗ್ಯದ?
ಹಾ ಹಾ ಹಾ,
ಇದು ಒಂದು ಮಾತ. ಮತ್ತ ನಾ ಏನ್ ಮಾಡಕತ್ತನ ಕೈಲಿ? ನಾ ಏನ್ ಮಾಡ್ಲಕತ್ತನ ಮತ್ತ?
ಅವ್ರ ಅವ್ರ ಅಂದಿದ್ದೆಲ್ಲ ಬಿಟ್ಟೆ ಬಿಡುದ್ರಿ.
ಅವ್ರ ಮನಸ್ಸಿಗೆ ಬಂದ ಮಾತಾಡ ಹೋಗ್ತಾರ, ಅವ್ರ ಕುಸುಮ್ ಕುಂದ್ರದೇನ? ಕೂರ್ಗಿ ಬದಲ್ ಹೇಳ್ತಿಲ್ಲ ನಾ, ನಾನೇ ಕೇಳಿದ ಕೂರ್ಗಿ ಬದಲ್ ನಾ ಹೇಳ್ತೇನೆ ಇಲ್ಲ ಅನ್ನಕತ್ತಿಲ್ಲ. ಮತ್ತ ಅವ್ರು ಮಾತಾಡಕ್ರ ಅವ್ರ ಹೊಡೆದು ಗೊತ್ತೈತಿಲ್ಲ, ಇದು ಗೊತ್ತೈತಿ, ಅವ್ರ ಮನಸ್ಸಿಗೆ ಬಂದ ಮಾತಾಡ್ಸೋಣ ಹೊಳಕ್ ಬಂದೀವಿ, ಇದು ಬಂದೀವಿ ನಾವು. ಯಾವ ಜಾಗದಾಗ ಹದಿನೆಂಟು ಸಟ್ ಸುಳ್ಳಾಗ್ಯಾವ?
ಹೌದು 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 ಹೌದು.
ಇದು ಒಂದೇ ಮಾತೇ ಬೇಕು ನನಗ, ಹೌದಿಲ್ಲ? ಅವ್ರು ಏನು ಕೇಳ ರಕ್ಷೆಯ ನಮ್ಮ ಕೂರ್ಗಿದ್ ಹೇಳತ್ ಹೇಳ್ಯಾರ.
ಏನ್ ಕೇಳ್ಯಾರಿಪ್ಪ? ಹಾ, ಕುರ್ಗಿದ ಹೇಳತ್ ಹೇಳ್ಯಾರ.
ಹದಿನೆಂಟರ ಏನಪ್ಪಾ ಅಂತಂದ್ರ ಅವ್ರ ಹಿರಿಯರಿಗೆ ಕಮಿಟಿಯವರಿಗೆ ಅದ, ಅವ್ರಿಗೆ ಅದ.
ಹಾ ಹಾ, ಹೌದು.
ನಮಗ ಕೂರ್ಗಿದ ಒಂದು ಮಾತು ನಮಗ್ ಕೇಳ ಹೇಳ ಹೇಳ್ತೀವಿ ಅಂತಂದಿದ್ದೀವಿ.
ನಾ ಹೇಳ್ತೇವೆ ಅಂದೇವ್, ಹೇಳ್ತೇವು.
ಮತ್ತ ಅವ್ರಿಗೆ ಏನು ಕೇಳಿದೀವಪ್ಪ ಅಂತಂದ್ರ, ಬಳಸಾಲ ಹೊಡೆಯುವಂತ ಕುಂಟಿ ದಿಂಡಿಗೆ ಏನೇನು ಅತ್ತಾರ ಅನ್ನುವಂಥದ್ದು ಅವರಿಗೆ ನಾವು ಕೇಳಿದ್ದೀವಿ, ಹೌದಿಲ್ಲ?
ಏನ್ರಿಪ್ಪ? ಹಾ ಹಾ ಕೇಳೇವಪ್ಪ ಕೇಳೇವು. ಹೌದು.
ಅದಕ್ಕೆ ಹಚ್ಚಿ ಕೇಳಂದು ಹೇಳಿದ್ದೀವಿ ನಾವು, ಹಾಲು ಮತ್ತು ಹಚ್ಚಿ ಅಂತ ಹೇಳತ್ತಿದ್ದೀವಿ.
ಹಾಲ್ ಮತ್ತೆ ಕತ್ತೆ ಹೇಳೇವು. ಹೌದು.
ಮತ್ತ ಅವ್ರು ಏನ್ ಹೆಚ್ಚು ಹೇಳಿದ್ರು?
ಏನ್ ಹೇಳ್ಯಾರಪ್ಪ ಅವರು?
ಈ ಶರೀರಕ್ಕೆ ಹಚ್ಚಿ ಅವ್ರು ಹೇಳಿದ್ರು.
ಹಾ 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 ಹೆಂಗ್ರಿಪ್ಪ?
ಹೆಂಗಪ್ಪ ಅಂತಂದ್ರ, ಆತ್ಮ ಅನ್ನುವಂಥದ್ದು ಮೇಳೆ, ಹೌದಿಲ್ಲ?
ಮೇಳಿ. ಹೌದು.
ಅರಿವು ಅನ್ನುವಂಥದ್ದು ದಿಂಡ, ಹೌದಿಲ್ಲ?
ದಿಂಡ. ಹೌದು.
ಆತ್ಮ ಅನ್ನುವಂಥದ್ದು ಮೇಳಿ, ಅರಿವು ಅನ್ನುವಂಥದ್ದು ದಿಂಡ, ಪಾಪ ಪುಣ್ಯ ಅನ್ನುವಂಥದ್ದು ಏನು ಅವಕ್ಕೇನು ತಾಳಗಳು.
ದಿಂಡ. ಹೌದು. ಹಾ ಹಾ ಹೌದು.
ಪಾಪ ಪುಣ್ಯ ಅನ್ನುವಂಥ ತಾಳಗಳದಾವು.
ಬೀಜ ಬಿಡು. ಹೌದು.
ಮತ್ತ ಕರ್ಮ ಅನ್ನುವಂಥ ಕರಿ ಕಿತ್ತಲಾಕ ಧರ್ಮ ಅನ್ನುವಂತ ಕುಡ ಅಂತ ಹೇಳಿದ್ರು ಅವರು, ಹೌದಿಲ್ಲ?
ಕರಿ ಕಿತ್ಲಾಕ ಹೌದು ಹೌದು ಹೌದು.
ಸುಖ ದುಃಖ ಎರಡು ಹಣಗತ್ತಂತ ಮಾತನ್ನ ಹೇಳಿದ್ರು ಅವರು.
ಹಾ ಹೇಳ್ಯಾರಪ್ಪ.
ಒಂದು ಮಾತಿಲ್ಲಿ ಕೇಳ್ತೀನಿ, ಹೌದಿಲ್ಲ?
ಏನ್ ಕೇಳ್ತ್ರಿಪ್ಪ ಮಾತ? ಹೌದು.
ಏನಪ್ಪಾ ಅಂತಂದ್ರ, ಆತ್ಮ ಅನ್ನುವಂಥದ್ದು ಮನಸ್ಸನ್ನುವಂಥದ್ದು ಮೇಲೆ ನೀವು ಅಂದಿರಪ್ಪ ಅಂತಂದ್ರ, ಇಲ್ಲಿ ಏನು ಕೇಳೋದಂದ್ರ, ಮನಸ್ಸನ್ನುವಂಥದ್ದು ಹರಿದಾಡ್ತದ.
ಏನ್ರಿಪ್ಪ? ಹಾ ಹಾ ಏನ್ ಕೇಳಿದ್ರಿಪ್ಪ? ಹಾ ಹರಿದಾಡ್ತಾರ.
ಯಾಕ್ರಿ ಅಣ್ಣ? ಮನಸ್ಸನ್ನುವಂಥದ್ದು ಹರಿದಾಡ್ತದ, ನಿಮ್ಮ ಮೇಲೆ ಅನ್ನುವಂಥದ್ದು ಹರಿದಾಡ್ತದೇನು?
ಹಾ ಹಾ ಏ ಇಲ್ಲ.
ದಿಂಡಿಗೆ ಮೇಲೆ ಹೊಡೆದಿರ್ತಾರಲ್ಲ ಅದು ಹೋಗಾಕಿ, ಆ ಮೇಲೆ ಹರಿದಾಡ್ತದೇನು?
ಹೌದು. ಏ ಹರಿದಾಡಲ್ಲಪ್ಪ, ಹರಿದಾಡಲ್ಲ.
ಅವ್ರು ಹೇಳಿದ್ರು ದೈವ ಟಾಳಿ ಕೊಟ್ಟದ, ದೈವ ಟಾಳಿ ಕೊಟ್ಟದ ಕಣ್ಣು ಕಾಣಿಸ್ಯಾದ.
ಹಾ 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 ಹೌದಾ?
ಹೊಳ್ಳಿನ ಇಲ್ಲಿ ಏನು ಕೇಳ್ತಾನಪ್ಪ ಅಂತಂದ್ರ, ಹರಿಯುವ ಮನಸ್ಸದು, ಮನಸ್ಸನ್ನುವಂಥದ್ದು ಎಲ್ಲ ಕಡೆ ಹರಿತದ.
ಏನ್ ಕೇಳ್ತೀರಿಪ್ಪ? ಹೌದು. ಹಾ ಹಾ
ನಿನ್ನ ಮೇಳನ್ನುವಂಥದ್ದು ಹರಿತದೇನೋ ಹರಿದಾಡ್ತದೇನು ಕಕ್ಕ?
ಏ ಇಲ್ಲ.
ನೀ ಏನ ಟಾಳಿ ಕೊಟ್ಟಿಸ್ಕೊಂಡಿ ನೋಡ, ಅದೇ ಕಮಿಟಿ ಅವ್ರು ಹರಿದಾಡಂಗಿಲ್ಲ ಅಂತ ಹೇಳಿದ್ರು.
ಹಾ ಹಾ
ನಿನ್ನ ಒಂದೇ ಮಾತ, ಹೌದಿಲ್ಲ?
ಹೌದು ಹೌದು.
ಏನ್ ಹೇಳಿದ್ರು?
ಏನ್ರಿಪ್ಪ?
ಕುಡುಕ ಕರ್ಮ ಕರಿಕೆ ಅನ್ನುವಂತ ಕರ್ಮ ಹರಿಲಾಕ ಧರ್ಮ ಅನ್ನುವಂಥದ್ದು ಕೂಡ ಅಂತ ಹೇಳಿದ್ರು.
ಹಾ ಕರ್ಮ ಹರಿಲಾಕ. ಹಾ ಹಾ
ಮತ್ತು ಪಾಪ ಪುಣ್ಯ ಅನ್ನುವಂತ ತಾಳ್ ಹೇಳಿದ್ರು. ಒಂದು ಮಾತಿಲ್ಲಿ ಏನ್ ಕೇಳ್ತೀನಪ್ಪ ಅಂತಂದ್ರ, ತಾಳಿಗೆ ಏನ್ ಹೋಲ್ಸ್ಯಾರ?
ಹೌದು ಹೌದು. ಏನ್ ಕೇಳ್ತೀರಿ ಮಾತಾ?
ಪಾಪ ಪುಣ್ಯ ಹೋಲಿಸ್ಯಾರ.
ಹಾ ಹಾ
ಕುಡುಕ ಏನನ್ನುವಂಥದ್ದು ಹೋಲಿಸ್ಯಾರ, ಧರ್ಮ ಅನ್ನುವಂತ ಹೋಲಿಸ್ಯಾರ.
ಹೌದು.
ಒಂದು ಮಾತಿಲ್ಲಿ ಏನ್ ಕೇಳೋದಪ್ಪ ಅಂತಂದ್ರ, ಕುಡ ಎದಕ್ಕೆ ಜೋಡಿಸ್ತಾರ್ರಿ?
ಏನ್ರಿಪ್ಪ?
ತಾಳಿಗೆ ಜೋಡಿಸ್ತಾರ.
ಹಾ ಹಾ
ತಾಳಲ್ಲಿ ಪಾಪದ, ಒಂದು ತಾಳ ಪಾಪ ಮಾಡ್ಯದ, ಒಂದು ತಾಳ ಪುಣ್ಯ ಮಾಡ್ಯದ ಅಂತ ಹೇಳಿದಪ್ಪ ಅಂತಂದ್ರ, ಪಾಪ ಮಾಡೋ ಜಾಗದಾಗ ಧರ್ಮ ನಡೀತದೇನೋ?
ಹೌದಾ? ಹಾ ಹಾ ನಡೀತೇನ್ರಿ? ಏ ನಡೆಯಂಗಿಲ್ಲತ್ತ.
ನಡೀತದ್ರಿ ಕಾಕ? ಅಲ್ಲಿ ಪಾಪ ಹೆಚ್ಚಾಗಿರ್ತದ, ಅಲ್ಲಿ ಧರ್ಮ ನಡೀತದೆ ನಿಂದು?
ಹೌದಾ? ಏ ನಡೆಯಂಗಿಲ್ಲಪ್ಪ, ನಡೆಯಂಗಿಲ್ಲ.
ಅಲ್ಲಿ ಧರ್ಮ ಅನ್ನುವಂತ ಕುಣ ಏನು ಹೇಳಿದ್ ನೋಡು, ಧರ್ಮ ಅನ್ನುವಂತ ಕುಡಕ ಪಾಪ ಅನ್ನುವಂತ ತಾಳ ಹತ್ಯದವನಿಗಿಲ್ಲ.
ಹೌದಾ? ಹಾ ಹಾ.
ಮತ್ತ ಪಾಪ ಅನ್ನುವಂತ ತಾಳ ಧರ್ಮ ಅನ್ನುವಂತ ಕುಡಕ್ ಹತ್ತೈತಪ್ಪ ಅಂತಂದ್ರ ಪಾಪದ ಬಲಿ ಧರ್ಮ ಹೆಂಗ್ ಹೆಚ್ಚಾತದ ನಿಂದು?
ಹೌದು ಹೌದು.
ನಾ ಏನು ಕೇಳಿ ಹಾಲು ಮತ್ತು ಹಚ್ಚಿ ಕೇಳಿಲ್ಲ.
ಹೌದಾ?
ಕರ್ಮ ಎಂಬ ಕರಿಕೆ ಕಡಿಲಿಕ್ಕನೆ ಅಲ್ಲಿ ಪಾಪ ಬರಬಾರ್ದು.
ಪಾಪ ಬಂದಿರಬಾರ್ದು. ಎಲ್ಲಿ ಪುಣ್ಯವಂತ ಊರ್ತಾರೆ ಧರ್ಮವಂತರು ಇರ್ತಾರ ಹಿರಿಯರು ಹೇಳ್ಕೊತ ಬರ್ತಾರೆ. ಯಾಕ್ರಿ?
ಹೌದು.
ಪಾಪ ಇದ್ದಲ್ಲಿ ಧರ್ಮ ಹೆಚ್ಚಾಕದ ಅಲ್ಲಿ.
ಏ ಹಂಗ ಹೆಚ್ಚಾಕತ್ರಿ.
ನೀ ಮಾತಾಡುವಂತ ಮಾತಿದು ಹೌದಿಲ್ಲ?
ಹೌದಾ? ಹೌದಾ?
ನೀ ಏನು ಶರೀರಕ್ಕೆ ಹಚ್ಚಿ ಹೇಳಿದಿ ನೋಡ, ನಾ ಎಲ್ಲಿ ಕೇಳಿ ನೀ ನೀ ಎಲ್ಲಿ ಕೇಳಿ ಇದ್ರಾಗೆ ತಿಳಿತ ನಿನ್ನ ಹೊರತೆಟ್ಟದ ಅನ್ನೋದು.
ಹಾ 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 ಹಾ.
ನಾ ಮಾತಾಡುವಂತ ಮಾತ ಎಲ್ಲಿ ಹಚ್ಚಿ ಕೇಳಿನ್ಯ?
ಹೌದು.
ಹಾಲ ಮತ್ತು ಹಚ್ಚಿ ಕೇಳಿನಿ. ಹಾಲ ಮತ್ತು ಬೇರೆ ಚಿತ್ತದ ನೀ ಹಾಡಕ್ ಬಂದಿ, ಅಮೋಘ ಚಿತ್ತದ ನಾ ಹಾಡಕ್ ಬಂದೀನಿ.
ಹೌದು ಹೌದು.
ಇಲ್ಲಿ ಶರೀರ ಅನ್ನುವಂಥದ್ದು ನಾ ಹಾಡಕ್ ಬಂದಿಲ್ಲ, ನೀ ಮಾತಾಡಕ್ ಬಂದಿಲ್ಲ.
ಇಲ್ಲಪ್ಪ ಇಲ್ಲ.
ಹೌದಿಲ್ಲ? ನೀ ಏನು ಮಾತಾಡಿದ್ ನೋಡ, ಒಟ್ಟು ಹೊರಗೆ ಹಚ್ಚಿ ನೀ ಮಾತಾಡ.
ಹೌದಾ? ಹಾ ಹಾ.
ಆಮ್ಯಾಗ ನಮ್ಮ ಗುಣಿಕೆಯವ್ರು ಹೊರತು ನೋಡಕತ್ತಿ.
ಹೌದು.
ಧರ್ಮ ಅನ್ನುವಂತ ಕುಡ ಏನ್ ಹೇಳಿದ್ ನೋಡ, ಪಾಪ ಅನ್ನುವಂತ ತಾಳಿಗೆ ಹತ್ಯದಲ್ಲಿ ಪಾಪ
ಹೌದಾ? ಹತ್ಯಾರ ಹತ್ಯಾರ.
ಅಲ್ಲಿ ಏನು ಪಾಪ ಅನ್ನುವಂತ ತಾಳಿಗೆ ಧರ್ಮ ಅನ್ನುವಂತ ಕುಡ ಹಚ್ಚಿದ್ ನೋಡ, ಇಲ್ಲಿ ಪಾಪಕ್ಕೆ ಹತ್ತಿತ್ತಂದ್ರ ಧರ್ಮ ಹೆಂಗ್ ಹೆಚ್ಚಾಕದ ನಿಂದು?
ಹಾ ಹಾ. ಹ್ಯಾಂಗ ಹೆಚ್ಚೈತಪ್ಪ ನಿಮ್ದು?
ಇದು ಒಂದೇ ಮಾತ, ಹೌದಿಲ್ಲ?
ಹೌದು. ಹೌದು.
ಮತ್ತ ಸುಖ ಮತ್ತು ದುಃಖ ಅನ್ನುವಂತ ಹಣಕ್ಕೆ ಹೇಳ್ದಿ, ಎತ್ಕೊಳ್ಳೋದು ಹಿಡಿ ಹಣಕರ ಹಿಡಿ ಹಣಕ್ಕೆ ಹೇಳ್ದಿನಿ.
ಹಾ ಹಣಾಗ. ಹೌದು.
ಒಂದು ಮಾತು ಕೇಳ್ತೀನಿ, ಸುಖ ಇದ್ದ ಕಡೆ ಒಬ್ಬ ರೈತ ತನ್ನ ಹೊಲದೊಳಗೆ ಏನ್ ಮಾಡಕತ್ತಿರ್ತಾನ, ಬಿತ್ತಲಕತ್ತಿನಂತ ಬಿತ್ತುವಂತ ಸಮಯದೊಳಗ ಹೊಳ್ಳಿ ಎತ್ತಿನ ಹಗ್ಗ ಹಿಡಿಬೇಕಾಗಿತ್ತಂದ್ರ ಎರಡು ಎತ್ತಿನ ಹಗ್ಗ ಹಿಡಿತಾನ, ಹೌದಿಲ್ಲ?
ಏನ್ರಿಪ್ಪ? ಏನ್ರಿಪ್ಪ? ಹೌದು. ಹಾ ಹಾ. ಹಿಡಿತಾನಪ್ಪ ಹಿಡಿತಾನ. ಹೌದು.
ಒಂದು ಸಲ ಈ ಎತ್ತಿನ ಹಗ್ಗ ಹಿಡಿಬೇಕಾಕ್ಕದ, ಒಂದು ಸಲ ಆ ಎತ್ತಿನ ಹಗ್ಗ ಹಿಡಿಬೇಕಾಕ್ಕದ, ಹೌದಿಲ್ಲ?
ಹಾ ಹಿಡಿಬೇಕಾಕದ.
ನೀ ಸುಖ ದುಃಖ ಅಂದಿದೆಪ್ಪ ಅಂತಂದ್ರ ಯಾವ ಟೈಮ್ದಾಗ ಹೊರಸುವಂತ ಸಮಯದೊಳಗ ಸುಖ ಅನ್ನುವಂತ ಹಣಕ್ಕೆ ಬರ್ತದ, ಯಾಕಡೆ ಹೊರಸುವಂತ ಸಮಯದೊಳಗ ದುಃಖ ಅನ್ನುವಂತ ಹಗ್ಗ ಬರ್ತದ.
ಹೌದು. ಹಾ ಹಾ. ಹೌದ್ ಹೌದು ಹೌದು ಹುಲಿ.
ನೀ ಹೇಳಿದ ಮಾತೇ ಇದು, ಹೌದಿಲ್ಲ?
ಹೌದಾ? ಹೌದಾ?
ಸುಖ ದುಃಖ ಅಂದ್ರ ಒಬ್ಬ ಸುಖ ಆಲಕತ್ತಿತ್ತಂದ್ರ ದುಃಖದ ಸನಿ ಯಾರು ಬರಂಗಿಲ್ಲ.
ಏ ಯಾರು ಹೋಗಲ್ಲ ಕಡೆ.
ನಮಗ್ ಸುಖ ಆಲ ಇದ್ರ ಸುಖ ಆಲ ಅಂತಂದ್ರೆ ಇದ್ರೊಳಗೆ ಸೇವೆ ಮಾಡ್ತೀವಿ ನಾವು, ಸುಖ ಆಲಕತ್ತ ಇದ್ರೊಳಗೆ ಸೇವೆ ಮಾಡ್ತೀವಿ ನಾವು, ಹೌದಿಲ್ಲ?
ಹೌದು ಹೌದು. ಇಲ್ಲಪ್ಪ ಇಲ್ಲ. ಇಲ್ಲ.
ಮತ್ತ ರೈತ ಸುಖದ ಕಡೆ ಹೋಗ್ಬೇಕಾಗಿತ್ತು, ಹಗ್ಗ ಎರಡು ಸುಖದ ಹಗ್ಗ ನೀಡಬೇಕಾಗಿತ್ತಲ್ಲ, ದುಃಖ ಯಾಕೆ ಬತ್ತಲ್ಲಿ?
ಹಾ ಹಾ ಬೇಕಲ್ಲ.
ನೀ ಮಾತಾಡುವಂತ ಮಾತ
ಹೌದಾ?
ಸುಖ ದುಃಖನು ಕಾಮ ಕ್ರೋಧ ಅಂದರ್ಕ ಒಂದು ಮಾತು ಹಗ್ಗ. ಹಾ, ಅದೇ ಎತ್ತಿಂದ ಹೇಳತ್ತೇಳ್ರಿ, ಅದೇ ಎತ್ತಿಂದ ಅದನ್ನ ಹೇಳು. ಮತ್ತ ಹದಿನೆಂಟು ಪುರಾಣ ಸುಳ್ಳು ಹಾಕವ ಅಂತ ಹೇಳಿರಪ್ಪ ಅಂತಂದ್ರೆ ಒಂದು ಜಾಗದಾಗ ಸುಳ್ಳಾಗ್ಯಾವ, ಒಂದ್ ಜಾಗದಾಗ ಖರೆ ಆಗ್ಯಾವ ಅಂದ್ರೆ ಯಾವ ಜಾಗದಾಗ ಸುಳ್ಳಾಗ್ಯಾವ? ನಾನು ಇಟ್ಟೆ ಒಂದು ಮಾತ.
ಹೌದಾ?